ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಸಾಹಿತ್ಯನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದರೆ ನಿಂತಲ್ಲೂ ಕೂತಲ್ಲೂ ಸಾಹಿತ್ಯ. ಈ ಕಡೆ ಸಾಹಿತ್ಯ ಕರ್ಣನ ಮನೆಗೆ ಬಂದ್ಬಿಟ್ಲು, ಜೊತೆಗೆ ಅರುಂಧತಿಗೆ ತಲೆನೋವಾಗ್ಬಿಟ್ಲ. ಏನಾಯಿತು, ಏನು ಕತೆ? ನಳಿನವರು ಇಲ್ಲಿ ಸಾಹಿತ್ಯ ವಿರುದ್ಧ ಮಾಡಿರೋ ಸಂಚು ಏನಿರಬಹುದು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಇಲ್ಲಿ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಸಮಾಧಿ ಮಾಡಿದ್ದೆ, ಇಲ್ಲಿ ಕರ್ಣ ತನ್ನ ಸಾಹಿತ್ಯನ ಕಳ್ಕೊಂಡ ಆ ಒಂದು ಕ್ಷಣ ಕರ್ಣನ ಮನದಲ್ಲಿ ತಾನು ಸಾಹಿತ್ಯನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅನ್ನೋದು ಕರ್ಣಂಗೆ ಅರ್ಥವಾಗುತ್ತಾ. ಸಾಹಿತ್ಯ ಇಲ್ದಿರೋ ಬದುಕೇ ತನ್ನ ಬದುಕಲ್ಲ, ಸಾಹಿತ್ಯ ಇಲ್ದಿರೋ ಬದುಕನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಸಾಹಿತ್ಯನ ಒಂದು ಕ್ಷಣ ಬಿಟ್ಟಿರೋಕ್ಕಾಗಲ್ಲ, ಸಾಹಿತ್ಯ ಇಲ್ದಿರೋ ಬದುಕು ಯಾಕೆ ಅನ್ನೋಷ್ಟರ ಮಟ್ಟಿಗೆ ಕರ್ಣಂಗೆ ಅನ್ನಿಸ್ಬಿಡುತ್ತೆ. ಆ ಕ್ಷಣ ಅವನಿಗೆ ಅರ್ಥ ಆಗ್ಬಿಡುತ್ತೆ, ನಿಜ ಭರತ್ ಹೇಳಿದ್ದು ಸತ್ಯ, ನಾನು ನಿಜವಾಗ್ಲೂ ಸಾಹಿತ್ಯನ ಲವ್ ಮಾಡ್ತಿದ್ದೀನಿ ಅಂತಂದ ಜೋರಾಗಿ ಸಾಹಿತ್ಯ I love you ಅಂತ ಚೀರ್ತಾನೆ, ಈ ಕಡೆ ಕಿರ್ಚ್ಕೋತಾನೆ, ಸಾಹಿತ್ಯನ ಕಾಪಾಡ್ತಾನೆ, ಮನೆಗೆ ಸೇಫಾಗಿ ವಾಪಸ್ ಕರ್ಕೊಂಡು ಬಂದು ತಲುಪಿಸ್ತಾನೆ. ಇದರ ನಡುವೆ ಇಬ್ಬರ ನಡುವಿನ ಬಾಂಡಿಂಗ್ ಮತ್ತಷ್ಟು ಹತ್ರ ಆಗ್ತದೆ. ಸಾಹಿತ್ಯಗೆ ಕರ್ಣನ ಮೇಲಿರೋ ಎಲ್ಲ ಕೋಪ ಹೋಗಿದೆ, ಒಂದು ಒಳ್ಳೆ ಗೆಳೆಯನಾಗಿ ನೋಡ್ತಿದ್ದಾಳೆ. ಅವಳಿಗೆ ಕಿಂಚಿತ್ತೂ ಕೂಡ ಒಂದು ಸುಳಿವು ಕೂಡ ಇಲ್ಲ ಕರ್ಣ ತನ್ನನ್ನು ಇಷ್ಟಪಡ್ತಿದ್ದಾನೆ ಅಂತ. ಆಕೆ ಅನ್ಕೊಂಡಿರೋದು ಸಂಚು ಕರ್ಣನ ಇಷ್ಟಪಡ್ತಿದ್ದಾಳೆ, ಹಾಗೆ ಕರ್ಣ ಕೂಡ ಸಂಚುನ ಇಷ್ಟಪಡ್ತಿದ್ದಾರೆ ಅಂತ. ಆದರೆ ಕರ್ಣ ತನ್ನನ್ನು ಇಷ್ಟಪಡ್ತಿದ್ದಾರೆ ಅನ್ನೋ ಒಂದು ಸುಳಿವು ಕೂಡ ಆಕೆಗೆ ಇಲ್ಲ. ಇಲ್ಲಿ ಸಾಹಿತ್ಯ ಚಿಕ್ಕಪ್ಪಂಗಂತೂ ಕರ್ಣನ್ ಕಂಡ್ರೆ ಆಗೋದಿಲ್ಲ, ಕರ್ಣನಿಂದ ದೂರ ಇರಿಸ್ಬೇಕು, ಕರ್ಣ ಬದುಕಿಗೆ ಬಂದ್ಮೇಲೆನೆ ಇಷ್ಟೆಲ್ಲ ಆಗ್ತಿರೋದು, ಕರ್ಣನಿಂದ ದೂರ ಇರೋ ಮಗಳೇ ಅಂತ ಬುದ್ಧಿ ಹೇಳ್ತಾ ಇದ್ರೆ ಆ ಕಡೆ ಅರುಂಧತಿ ಅವ್ರ ಹತ್ರ ಹೋಗಿದ್ದೆ ವನೋಜ್ ಅವರು ಇದೆಲ್ಲ ಸಂಭವಿಸ್ತಿರುವುದೇ ಸಾಹಿತ್ಯದಿಂದ ಅಂತ ಹೇಳ್ತಾರೆ. ಆದರೆ ಸಾಹಿತ್ಯ ಏನು ಮಾಡ್ತಾಳೆ, ಆ ಹುಡುಗಿ ಪಾಪ ಏನು ಮಾಡಿದ್ಲು ಅಂತ ಅರುಂಧತಿ ಅವರು ಕೇಳಿದ್ರೆ ಏನಾಯ್ತೋ ಏನೋ, ಅವಳೇ ಮಾಡಿದ್ಲು ಹಾಗೆ ಆಯಿತು. ಒಟ್ಟಿನಲ್ಲಿ ಕರ್ಣ ಇವತ್ತು ತೊಂದರೆಗೆ ಸಿಕ್ಕಾಕೊಂಡಿದ್ದು ಯಾರಿಂದ? ಸಾಹಿತ್ಯದಿಂದ. ಪ್ರತಿ ಬಾರಿ ಕರ್ಣ ತೊಂದರೆಗೆ ಸಿಕ್ಕಾಕೋತಾ ಇರೋದು ಸಾಹಿತ್ಯ ಕಾರಣದಿಂದಾನೆ. ಅದಕ್ಕೆ ಏನೂ ಕೂಡ ಕೆಟ್ಟದಾಗಬಾರ್ದು ಅಂದರೆ ಸಾಹಿತ್ಯದಿಂದ ದೂರ ಇರಿಸ್ಬೇಕಾಗತ್ತೆ, ನೀವು ಕೂಡ ಯೋಚನೆ ಮಾಡಿ ಅದಕ್ಕೆ ಅಂತ ಹೇಳಿ ಅರುಂಧತಿ ತಲೆಯಲ್ಲಿ ಹುಳ ಬಿಡ್ತಾರೆ ವನುಜ್ ಅವರು. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಸಾಹಿತ್ಯ ತಲೆನೋವಾಗ್ಬಿಡ್ತಾಳೆ ಅರುಂಧತಿ ಅವ್ರಿಗೆ. ಈ ಕಡೆ ಸಾಹಿತ್ಯ ತುಂಬ ಒಳ್ಳೆಯ ಹುಡುಗಿ, ಪಾಪ ಅವಳು ಕಷ್ಟ ಆದಾಗ ನನ್ನ ಮಗ ಜೊತೆಗಿದ್ದ ಹಾಗಂತ ಸಾಹಿತ್ಯ ಕರ್ಣನ್ ದೂರ ಮಾಡೋದು ಹೇಗೆ ಅಂತ ಹೇಳಿ ಅವರ ತಲೆ ಕೆಟ್ಟು ಹೋಗ್ಬಿಡ್ದ. ಅದರ ನಡುವೆ ಈ ಕಡೆ ಕರ್ಣ ಸಾಹಿತ್ಯವನ್ನ ಇನ್ನೆಲ್ಲವಾಗಿ ಪ್ರೀತಿ ಮಾಡ್ತಿದ್ದಾನೆ. ಕೂತಲ್ಲೂ ನಿಂತಲ್ಲೂ ಬರೀ ಸಾಹಿತ್ಯ ಸಾಹಿತ್ಯ ಸಾಹಿತ್ಯ, ನಿದ್ರೆನೂ ಬರ್ತಿಲ್ಲ, ತಿಂಡಿನೂ ಸೇರ್ತಾ ಇಲ್ಲ, ಬರೀ ಸಾಹಿತ್ಯ ಅದೇ ಜಪ ಆಗ್ಬಿಟ್ಟಿದೆ ಕರ್ಣಂಗೆ. ಆದರೆ ಆ ಕಡೆ ಅರುಂಧತಿಯವರು ಕರ್ಣ ಮತ್ತು ಸಂಜುವನ ಮದುವೆ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಿಪ್ರೇಷನ್ಸ್ ಮಾಡ್ಕೊತಿದ್ದಾರೆ. ಇದರ ಯಾವುದೊಂದು ಸುಳಿವು ಕೂಡ ಇಲ್ಲ ಇಲ್ಲಿ ಕರ್ಣಂಗೆ. ಈ ಕಡೆ ಭರತ್ ಕೂಡ ಅಣ್ಣಂಗೆ ಲವ್ ಆಗಿದೆ ಅಂತ ಹೇಳಿ ಅಣ್ಣನ ಲವ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಕಡೆ ಕಣ್ಣು ಬಿಟ್ಟು ಬೆಳಗ್ಗೆ ಆಗ್ತದೆ ಅಂತ ಎಚ್ಚರ ಆಗಿದೆ ತಡ ಕರ್ಣನ ಮುಂದೆ ಸಾಹಿತ್ಯ ಕಾಣಿಸ್ಕೊಂಡೇ ಬಿಡ್ತಾಳೆ. ಮಲ್ಕೊಂಡಿರೋ ಮಂಚದ ಮೇಲೆ ಸಾಹಿತ್ಯ ಬಂದಿದ್ದಾಳೆ. ಹಾಯ್ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾಳೆ. ಈ ಕಡೆ ಕರ್ಣ ಈಗ ನಿದ್ದೆ ಬಂತು, ಚಂದ ಬಂತ ನಿದ್ದೆ ಅಂತ ಹೇಳ್ತಿದ್ರೆ, ನಾನು ಚೆನ್ನಾಗಿ ನಿದ್ರೆ ಮಾಡಿದೆ, ನೀವು ಚೆನ್ನಾಗಿ ನಿದ್ರೆ ಮಾಡಿದ್ರ ಅಂತ ಹೇಳಿ ಹಾಗೆ ಕಷ್ಟ ಸುಖನ ಮಾತಾಡ್ತಾ ಇದ್ದಾರೆ ಇಬ್ಬರು ಕೂಡ ಸೇರಿಕೊಂಡು. ಓ ಮೈ ಗಾಡ್, ಬೆಳ್ಳಂಬೆಳಗ್ಗೆ ಕರ್ಣನ್ ರೂಮ್ಗೆ ಬಂದ್ಬಿಟ್ಲ ಸಾಹಿತ್ಯ, ಓ ಮೈ ಗಾಡ್ ಅಂತ ಅಂದ್ಕೊಂಡ್ರೆ ಈ ಕಡೆ ಆ ತಮ್ಮ ಭರತ್ ಬಂದಿದ್ದೆ ಅಣ್ಣನ ನೋಡಿ ಪೇಚಿಗೆ ಸಿಕ್ಕಾಕೋತಿದ್ದಾನೆ. Because ಅಲ್ಲಿ ಕರ್ಣ ಮಾತಾಡ್ತಿದ್ದಾನೆ, ಬಟ್ ಸಾಹಿತ್ಯ ಇಲ್ಲವೇ ಇಲ್ಲ. ಕರ್ಣ ಮಾತಾಡ್ತಿರೋದು ಜಸ್ಟ್ ಖಾಲಿ ಮನುಷ್ಯ ಜೊತೆ. ಏನಣ್ಣ ಆಗಿದೆ ನಿನಗೆ ಅಂತಿದ್ರೆ ಕೂತಲ್ಲೂ ನಿಂತಲ್ಲೂ ಬರೀ ಸಾಹಿತ್ಯನೇ ಕಾಣಿಸ್ಕೋತಿದ್ದಾರೆ ಕಣು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿನಗೆ ಲವ್ ಏರಿಯಾ ಆಗ್ಬಿಟ್ಟಿದೆ ಅಂದಾಗ, ಯಾವುದೋ ಇದು ಲವ್ ಏರಿಯಾ ಅಂದಾಗ ಲವರ್ಸ್ಗೆ ಹಿಡಿಯೋ ಕಾಯಿಲೆ ಅಣ್ಣ, ಮಲೇರಿಯಾ ಥರ ಏನು ಇಟ್ಕೊಂಡು ಬಂತು ಅಂದರೆ ಜಪ್ಪಯ್ಯ ಅಂದರೂ ಹೋಗೋದಿಲ್ವೋ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ ಹೌದು ಅಣ್ಣ ಅಂತ ಹೇಳ್ತಾರೆ. ಜೊತೆಗೆ ಏನು ಸಾಹಿತ್ಯ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಂದರೆ ಹೌದು ಹೌದು, ಅದರಲ್ಲಿ ಏನಿದೆ ಹೇಳ್ಕೊಳ್ಳೋದು, ಪ್ರೀತಿನೇ ಆಗಿದೆ ಅಂದಮೇಲೆ ಹೇಳ್ಕೊಳ್ಳೋಕೇನು ಅಂತ ಹೇಳ್ತಿದ್ದಾರೆ. ಕಾರಣ ಒಬ್ಬೊಬ್ಬ ನಮ್ಮ ಅಣ್ಣ ಇಷ್ಟು ಮಟ್ಟಿಗೆ ಪ್ರೀತಿ ಇಲ್ಲಿ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದಾನೆ, ಏನು ಓಪನ್ ಸ್ಟೇಟ್ಮೆಂಟಲ್ಲೇ ಕೊಡ್ತಿದ್ದಾನೆ ಅಂತ ಭರತ್ಗಂತೂ ಫುಲ್ ಖುಷಿ ಅಂದರೆ ಖುಷಿ. ಆದರೆ ನಡುವೆ ಈ ಕಡೆ ಅರುಂಧತಿಯವ್ರು ಬರ್ತಾರೆ ಕರ್ಣನ ಹತ್ರ. ಕರ್ಣ ಹೇಗಿದ್ಯಾ, ಆರಾಮಿದ್ಯಾ, ನಿನ್ನೆ ನಿನ್ನ ನೋಡಿದೆ ಎಷ್ಟು ಅನ್ನಿಸ್ಬಿಟ್ಟಿತ್ತು ಗೊತ್ತಾ, ಒಮ್ಮೆ ನಿನ್ನ ಮುಖ ನೋಡಿದೆ ನನ್ನ ಮನಸ್ಸು ಹಗುರ ಆಗ್ಬಿಡ್ತು ಮಗ್ನ ಅಂತ ಹೇಳ್ತಾ ಇದ್ರೆ ಈ ಕಡೆ ಕರ್ಣಂಗೆ ಅಮ್ಮ ಮಾತಾಡ್ತಿರೋ ಮಾತುಗಳು ಕೇಳಿಸ್ತಾ ಇಲ್ಲ. Because already ಸಾಹಿತ್ಯ ಕಣ್ಮುಂದೆ ಬಂದಿದ್ದ. ಸಾಹಿತ್ಯ ನೀವಾ ಅಂತ ಹೇಳಿ ಕರ್ಣ ಖುಷಿ ಪಡ್ತಿದ್ದಾನೆ. ಅಮ್ಮ ಹೇಳ್ತಾ ಇದ್ದಾರೆ ಜೋಪಾನ ಮಗ್ನೆ ಹಾಗೆ ಹೀಗೆ ಅಂತ. ಬಟ್ ಕರ್ಣ ಹ್ಞೂ ಅಂದ್ಕೊಂಡು ಅಲ್ಲಿ ಸಾಹಿತ್ಯ ಜೊತೆ ಕಾನ್ವರ್ಸ್ ಮಾಡ್ತಿದ್ದಾನೆ. ಬಟ್ ಅಲ್ಲಿ ಸಾಹಿತ್ಯ ಇಲ್ಲಪ್ಪ, ಅಲ್ಲಿರೋದು ಭರತ್ತು. ಈ ಕಡೆ ಭರತ್ ನೀನಾ ಅಂದಾಗ ಹೌದು ನಾನೇನೆ ಅಂತ ಹೇಳ್ತಿದ್ದಾನೆ. Because ಕರ್ಣಂಗೆ ಅದು ಸಾಹಿತ್ಯ, ಅದು ಭರತ್ ಆಗಿರ್ತಾನೆ. ಈ ಕಡೆ ಅರುಂಧತಿ ಅವರು ಕೂಡ ಹೌದಲ್ವ, ಅಲ್ಲಿ ಭರತೇ ಇರುವುದಲ್ವ, ಇನ್ನೇನಿದೆ ಅನ್ಕೊಂಡಿದ್ದೆ ಅಂತ ಕೇಳ್ತಿದ್ದಾರೆ. ಹಾಗೇನಿಲ್ಲ ಅಮ್ಮ ಅಂದಾಗ ಸರಿ ಆಯಿತು ಮಗ್ನೆ, ಹುಷಾರು, ಇವತ್ತು ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಹೋಗ್ಬೇಡ, ನಿನ್ನೆ ಅಷ್ಟೆಲ್ಲ ಆಗಿದೆ ಅಂತ ಹೇಳಿ ಅರುಂಧತಿಯವರು ಹೋಗ್ತಾರೆ. ಈ ಕಡೆ ಏನಣ್ಣ ನಿನಗೆ ನಿಂತರು ಕೂತ್ರು ಬರೀ ಸಾಹಿತ್ಯ ಅದೇ ಜಪ ಅಂತ ಭರತ್ ಹೇಳ್ತಾ ಇದ್ರೆ, ಅತ್ತ ಕಡೆ ಸ್ವರೂಪ ಸಾಹಿತ್ಯಗೆ 10,000 ರೂಪಾಯಿ ಕ್ಯಾಶ್ ಮಾಡಿ ತಂದು ಕೊಡ್ತಾರೆ. ಅಕ್ಕ ಏನಕ್ಕ ಎಸ್ಸಿಗೆಲ್ಲ 10,000 ರೂಪಾಯಿ ಕೊಡ್ತಾರಾ, ಹೀಗಿದ್ದಿದ್ರೆ ನಾನು ಸೂಪರ್ಬಾಗಿ ಓದ್ತಿದ್ದೆ ಅಂದಾಗ ಸೂಪರಾಗಿ ಹೋದರೆ ಇದಕ್ಕಿಂತ ಬೇಕಾದಷ್ಟು ದುಡ್ಡು ಸಿಗುತ್ತೆ ಅಂದಾಗ ಇನ್ನು ಮುಂದೆ ನೋಡಿ ಇಷ್ಟೆಲ್ಲ ದುಡ್ಡು ಬರುತ್ತೆ ಅಂದರೆ ಸೂಪರಾಗಿ ಓದ್ತೀನಿ ಅಂತ ಸ್ವರೂಪ ಹೇಳ್ತಾನೆ. ಇದನ್ನೆಲ್ಲ ಗ್ರೀಷ್ಮ ಕೇಳಿಸ್ಕೊತಾಳೆ. ಅಮ್ಮ ಸಾಹಿತ್ಯ ಅಕ್ಕಂಗೆ ಎಸ್ಸೆ ಕಾಂಪಿಟೇಷನಲ್ಲಿ ಬರೆದು ಗೆದ್ದಿದ್ದಕ್ಕೆ 10,000 ರೂಪಾಯಿ ಕೊಟ್ಟಿದ್ದಾರಮ್ಮ ಅಂದಾಗ ಹೌದಾ, ಅವಳಿಗೆ ಯಾಕೆ 10,000 ರೂಪಾಯಿ ಅಂತ ಅಂದ್ಕೊಂಡಿದ್ದೆ. ಹೋಗ್ಬಿಟ್ಟು ಸಾಹಿತ್ಯ ಹತ್ರ ದುಡ್ಡನ್ನು ಕಿತ್ಕೊಂಡೇ ಬಿಡ್ತಾರೆ. ಏನು ಮನೇಲೆಲ್ಲ ಅಷ್ಟೆಲ್ಲ ಕಷ್ಟ ಇದೆ, ನಿನ್ಗೆ ಖರ್ಚಿಗೆ ಬೇಕಾ ಹಾಗೆ ಹೀಗೆ ಅಂತ ಹೇಳಿ ನಂತರ ತೊಗೊಂಡು ಬರ್ತಿದ್ದಾಗೆ ಗ್ರೀಷ್ಮ, ಅಮ್ಮ ನೆಕ್ಸ್ಟ್ ವೀಕು ನಂದು ಒಂದು ಮಾಡಲಿಂಗ್ ಒಂದು ಶೂಟ್ ಇದೆ ಅಮ್ಮ, ಅದಕ್ಕೆ ಒಂದು ಹೊಸ ಬಟ್ಟೆ ಬೇಕು, 5,000 ರೂಪಾಯಿ ಕೊಡಮ್ಮ ಅಂತ ಗ್ರೀಷ್ಮ ಕೇಳ್ತಿದ್ರೆ ಯೋಚನೆ ಮಾಡಿದ ನಳಿನವರು ಆ ದುಡ್ಡನ್ನು ವಾಪಸ್ ತೊಗೊಂಡೋಗಿ ಸಾಹಿತ್ಯಗೆ ಹಾಗೆ ಕೊಟ್ಬಿಡ್ತಾರೆ. ತಗೊಮ್ಮ ಪಾಪ, ನಿನ್ನ ಖರ್ಚು ನೀನು ಯಾವುದಕ್ಕೂ ಬೇಡವಾಗಿ ಖರ್ಚು ಮಾಡೋದಿಲ್ಲ, ನಿನ್ನ ದುಡ್ಡನ್ನು ನಿನಗೋಸ್ಕರ ನೀನೇ ಖರ್ಚು ಮಾಡ್ಕೊ ಅಂತ ಹೇಳಿ ಇಲ್ಲಿ ಸಾಹಿತ್ಯಗೆ ವಾಪಸ್ ದುಡ್ಡು ಕೊಡ್ತಾರೆ. ಏನಮ್ಮ ಕೈಗೆ ಬಂದಿರೋ ತುತ್ತನ್ನ ಹಾಗೆ ಬಿಟ್ಬಿಟ್ಟಿಯಲ್ಲ ಅಂದಾಗ, ನನಗೆ ಒಂದು ತುತ್ತಲ್ಲ, ನನಗೆ ಇಡೀ ಪಾತ್ರೆನೇ ಬೇಕು ಅಂತ ಹೇಳಿದ್ದೆ. ನೋಡ್ತಾರು ಏನು ಮಾಡ್ತೀನಿ ಅಂತ. ಅವಳ ಹತ್ರ ದುಡ್ಡಿದೆ ನೋಡು, ಹೇಗೆ ಅವಳನ್ನು ಕೆಟ್ಟವಳಾಗಿ ಮಾಡ್ತೀನಿ ನಿಮ್ಮಪ್ಪನ ಹತ್ರ ಅಂತ ಹೇಳಿ ನಳಿನ ಅವರು ಬೇರೆದೇ ಸ್ಕೆಚ್ ಹಾಕೋತಾ ಇದ್ದಾರೆ. ತನ್ನ ಮಜಾ ಮಾಡ್ತಿದ್ದಾಳೆ, ಮನೆಯಲ್ಲೆಲ್ಲ ಇಷ್ಟು ಕಷ್ಟ ಇದೆ ಹಾಗೆ ಈಗ ಅಂತ ಹೇಳಿ ಇನ್ನು ಪಿತೂರಿ ಮಾಡೋಕೆ ಮುಂದಾಗ್ತಿದ್ದಾರೆ ನಳಿನವರು. ಇದರ ನಡುವೆ ಇಲ್ಲಿ ಕರ್ಣನ ಕರ್ಕೊಂಡು ಬರೋದು ಸಾಹಿತ್ಯ ಮನೆಗೆ ಬಂದೇ ಬಿಡ್ತಾರೆ. ಹಣ ತಗೋ, ಇಲ್ಲಿ ರೋಸ್ ಇಟ್ಕೊಂಡಿದ್ದೆ, ಸಾಹಿತ್ಯಗೆ ಪ್ರಪೋಸ್ ಮಾಡುವ ಅಂತಿದ್ರೆ ಗ್ರೀಷ್ಮ ಅಲ್ಲಿಂದ ನೋಡಿದೆ, ಈ ಕಡೆ ರೆಡ್ ರೋಸ್ ಇಟ್ಕೊಂಡು ಬಂದಿರೋ ಭರತ್ನ ನೋಡಿದೆ. ಓ ಭರತ್ ಬಂದಿದ್ದಾರೆ ರೆಡ್ ರೋಸ್ ಇಟ್ಕೊಂಡು ನನಗೋಸ್ಕರ ಅಂತ ಅನ್ಕೋತಿದ್ದಾಳೆ. Because ಆಗ್ತಾನೆ ಜಾತಕನ ನೋಡಿದ್ಲು ಪೇಪರಲ್ಲಿ, ರಾಶಿ ಭವಿಷ್ಯವನ್ನ, ಲವರ್ಗಳ ಸಮಾಗಮ ಆಗುತ್ತೆ ಅಂತ. ಈಗ ನಾನು ಮತ್ತೆ ಬರುತ್ತೆ ಲವರ್ಸ್ ಅಲ್ವಾ, ನನಗೋಸ್ಕರ ಫ್ಲವರ್ ತೊಗೊಂಡು ಬಂದಿದ್ದಾರೆ ರೆಡ್ ರೋಸ್ ಅಂತ ಅನ್ಕೋತಾ ಇದ್ದಾಳೆ. ಬಟ್ ತದನಂತರ ಈ ಕಡೆ ಕರ್ಣಂಗೆ ಹಣ ಇದನ್ನು ತೊಗೊಂಡೋಗಿ ಸಾಹಿತ್ಯ ಕೊಡು, ಯಾಕೆ ಹೆದ್ರಿಕೆನ ಅಂದಾಗ ದಂಡಿಗೆ ಹೆದ್ರಲಿಲ್ಲ, ದಾಳಿಗೆ ಹೆದ್ರಲಿಲ್ಲ, ಈ ರೋಸ್ ಕೊಡೋಕೆ ಹೆದ್ರುಕೋತೀನ, ಕೊಡಿಲಿ ಅಂತ ಹೇಳಿ ಬರೋ ಜೊತೆ ಬಂದಿದ್ದೆ. ಬೆಲ್ ರಿಂಗ್ ಮಾಡ್ತಾರೆ. ಈ ಓಪನ್ ಆಗ್ತಿಲ್ಲ ಕಣೋ, ಯಾರೂ ಮನೇಲಿಲ್ಲ ಅನ್ಸುತ್ತೆ, ಹೊಟ್ಟೋಗೋಣ ಅಂದಾಗ ಇರಣ್ಣ ನೀನು ಅಂತ ಹೇಳಿ ಒಂದು ನಾಲ್ಕು ಸತಿ ಬಾಗ್ಲನ್ನು ಬಡ್ದಿದ್ದೆ. ಸಾಹಿತ್ಯ ಡೋರ್ ಓಪನ್ ಮಾಡ್ತಿದ್ದಾಗೆ ಫ್ಲವರ್ನ ಅಲ್ಲೇ ಬಿಟ್ಟು ಹೋಗಿ ಅವಸ್ಕೊಂಡೇ ಬಿಡ್ತಾರೆ ಕರ್ಣ. ಈ ಕಡೆ ತಮ್ಮ ಬಂದಿದ್ದೆ, ಏನಣ್ಣ ದಂಡಿಗೆ ಹೆದ್ರಲಿಲ್ಲ, ದಾರಿಗೆ ಇರಲಿಲ್ಲ, ಒಂದು ಫ್ಲವರ್ ಕೊಡೋಕೆ ಹೆದ್ರ್ಕೊಂಬಿಟ್ಟಿಯಲ್ಲ ಅಂದಾಗ ಅದು ಹಾಗಲ್ಲ ಕಣೋ, ಸುಮ್ಮನಿರೋ ಭರತ ಅಂತ ಹೇಳ್ತಿದ್ದಾರೆ. ನಂತರ ಸಾಹಿತ್ಯ ಯಾರದು ಯಾರದು ಅಂತ ಫ್ಲವರ್ ಬುಕ್ಕೆ ಇಟ್ಕೊಂಡಿದ್ರೆ ಗ್ರೀಷ್ಮ ಬಂದಿದ್ದೆ, ಏನಿದು ಕೊಡಿಲಿ ಅಂತ ಹೇಳಿ ಸಾಹಿತ್ಯನ ಕಳಿಸ್ತಾಳೆ. Because Bharat ನನಗೋಸ್ಕರ ತಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ನನಗೋಸ್ಕರ ತಂದಿರೋ ಫ್ಲವರ್ಸ್, ಎಲ್ಲಿದ್ದೀರಾ ಭರತ್ ಭರತ್ ಅಂತಿದ್ರೆ ಈ ಕಡೆ ಕರ್ಣ ಮುಗೀತು ನಿನ್ನ ಕತೆ ಭರತ್ ಅಂತ ಹೇಳ್ತಿದ್ರೆ, ಅಯ್ಯೋ ಹಣ ಸಿಕ್ಬಿದ್ರೆ ನನ್ನ ಕತೆ ಮುಗೀತಣ ಅಂತ ಹೇಳಿ ಭರತ್ ಪೆಚಾಡ್ತಿದ್ದಾನೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.